ಚಕ್ರವರ್ತಿ Shivarajkumar ಅವರ ನಲವತ್ತು ವರ್ಷಗಳ ಸಿನಿಯ ಬದುಕು. ಅಭಿನಂದನೆಗೊಳಗಾದ ಕಲಾವಿದ. ಕರ್ನಾಟಕದ ಸಿನಿರಂಗದ ರಾಜನು ಚಕ್ರವರ್ತಿ Shivarajkumar ಹೀಗೆ ಚಂಬೆತ್ತೊಂದು ವರ್ಷಗಳನ್ನೇ ಸಿನಿಯ ಬದುಕದ್ದು ಕೆರೆಯಲಿದ್ದಾರೆ. ನಾಲ್ಕು ದಶಕಗಳು, ನೂರ ನಲವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅಮರ್ ಯಶಸ್ವಿಯಾದ ರೀತಿಯಲ್ಲಿ ಸಾಧನೆ ಸಾಧನೆ ಅಂತವರವಣ್ಣ ಅಪಗಡತಿಲ್ಲ. ಬಹುನಾಥದೋಡು ನಟರಾಗಿ ಅವರು ಅಣ್ಣಿಕೆ ಪಲಸ್ ಮಾಕ್ಸುವನ್ನು ಮುಂದೆ ನಿಶ್ಚಿವಾದ ದಾಸ ಭೀಷ್ಮ್ಯಾಡ್ರು. ನಟೆಯ ಪ್ರೇಮಗಳನ್ನ ನೇರಸ್ಥಾನೆ ತಂದ್ರಿ. ಹಲವಾ ಯುಂಬ ಭಾಷೆಗಳಿಗೆ ಹದೆನ್ನದ ಪಡನೆ ಯೋಗಪಟ್ಟು. ಅಂತ ಕ್ಷಣದಿಂದ ನಗರೋರು ಯಾರ ಯಾರ ಫೋನ್ ಮಾಡಿದ್ರು. ವೆಂಕಟದಲ್ಲೂ ದೆಂತನೇ ಅದಕ್ಕ ಮೋಗುವರು. ಅದು ಕಮಲ್ ಹಾಸನ್ ಪ್ರಭಾವರವಾದ ಅದ್ಭುತವಾಗಿರುವಂತ ಚಕ್ರವರ್ತಿ ಅವರ ಆಸ್ತರವರೆಗೆ. ಈ ನಲವತ್ತು ವರ್ಷಗಳ ಪಯಣಿತಮಾದ ಸಿನಿಯ ಬದುಕಿಯಂತಹ ಇಂಥ ಅಭಿನಂದನೆಯನ್ನ ಪ್ರಶಕ್ಷ ಅಭಿನೇತನ್ನೇ ಸಾಧ್ವೆಂಗೆ. ಕಲ್ಯಾಣ ನಾಟನ್ನ ಸೆಂಚುರಿ ಮತ್ತು ಆಕಾಶವಾದ ಆಸಿಕ್ರೆಯನ್ನ ದಾರ್ದಾರ. ಇನ್ನು ಕೆಲ ವಿಷಯಗಳಲ್ಲಿ ಯಾರೋ ಅಂತ ರೀಬೂಟ್ ದಾರ್ಪಣ. ಸಿನಿ ಸಮೇತ್ ಕರ್ನಾಟಕ ಸಿನಿಯ ಪ್ರಿಯಗರಿಗ ಪೇತ್ರಪಟ್ಟು ಪಾಠ ಚಿತ್ರಕಾರಿಯ ವ್ಯಮಾರ ಪಡ್ತಿಯೋ ಆ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರನ್ನ.